ಬಸವೇಶ್ವರ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯ, ಬಸವನ ಬಾಗೇವಾಡಿ. ನಾನು ಡಾಕ್ಟರ್ ಶೋಭಾ ಜಂಗಮನ್. ನನ್ನ ವಿಷಯ ಇತಿಹಾಸ, ಡಿಪಾರ್ಟ್ಮೆಂಟ್ ಆಫ್ ಹಿಸ್ಟ್ರಿ. ಇವತ್ತು ನಾನು ಸೂಫಿ ಪಂಥದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ಸೂಫಿಸಮ್ ಅಂದರೆ ಇಸ್ಲಾಂ ಆಧ್ಯಾತ್ಮಿಕದ ಒಂದು ತತ್ವವನ್ನು ಉಪದೇಶ ಮಾಡುವಂತಹ ಪಂಥ. ಇದಕ್ಕೆ ವಿಶೇಷವಾಗಿ ಮುಸ್ಲಿಂ ಸಾಧು ಸಂತರು ಈ ಪಂಗಡಕ್ಕೆ ತಮ್ಮದೇ ಆದಂತಹ ತತ್ವಗಳನ್ನು ಅಳವಡಿಸಿಕೊಂಡು, ಜೊತೆಗೆ ಅದನ್ನು ತುಂಬ ಜನಸಾಮಾನ್ಯರಿಗೆ ತಟ್ಟುವಂತಹ, ಸಾಮಾನ್ಯರಿಗೆ ಮುಟ್ಟುವಂತಹ ಒಂದು ತತ್ವವನ್ನು ಒಳಗೊಂಡಂತಹ ಒಂದು ಪಂಥನೇ ಸೂಫಿ ಪಂಥ ಅಂತ. ಸೂಫಿಸಮ್ ಅಂತಂದರೆ ಅರೇಬಿಯಾ ಪದ ಸೂಫ್ ಅಥವಾ ಸಾಫ್ ಅನ್ನುವಂಥ ಎರಡು ಪದಗಳಿಂದ ಇದು ಬಂದಿರತಕ್ಕಂಥದ್ದು. ಸೂಫ್ ಅಂತಂದ್ರೆ ಉಣ್ಣೆ ಬಟ್ಟೆಯ ಉದ್ದವಾದ ನಿಲುವಂಗಿಯನ್ನು ಧರಿಸಿ ತನ್ನ ಅನುಭವವನ್ನು ಹಂಚಿಕೊಳ್ತಕ್ಕಂತಹ ಮುಸ್ಲಿಂ ಸಂತ ಅಂಥೇಳಿ ಅರ್ಥ ಬರ್ತದೆ. ಸಾಫ್ ಅಂತಂದರೆ ಪರಿಶುದ್ಧ ನಡತೆ ಅಂತ. ಹೀಗೆ ಇಸ್ಲಾಂ ಧರ್ಮದಲ್ಲಿ ಸೂಫಿಸಮ್ ಅನ್ನುವಂಥದ್ದು ವಿಶೇಷ ಪಂಥ ಆಗಿರುವುದರಿಂದ ತನ್ನದೇ ಆದಂತಹ ಒಂದು ತತ್ವಗಳನ್ನು ಬಿತ್ತರಿಸ್ತಾ ಆ ಪಂಗಡವನ್ನು, ಆ ಧರ್ಮವನ್ನು ಎಚ್ಚರಿಸ್ತಾ ಹೋಯಿತು. ಇದು ಮೂಲತವಾಗಿ ಅರೇಬಿಯಾದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಪರ್ಷಿಯಾ, ಬಾಗ್ದಾದ್ ಈ ಎಲ್ಲ ದೇಶಗಳ ಮೂಲಕ ಹಾಯ್ದು ಎಲ್ಲಿಗೆ ಬಂತು? ಭಾರತಕ್ಕೆ ಬಂತು. 13ನೇ ಶತಮಾನದಲ್ಲಿ ದೆಹಲಿ ಸುಲ್ತಾನರ ಆಳ್ವಿಕೆಯಲ್ಲಿ ಹೆಚ್ಚು ಈ ಪಂಥ ಏನಾಯಿತು? ಪ್ರಚಾರ ಬಂತು. ಇಸ್ಲಾಂ ಧರ್ಮದ ಪ್ರಚಾರ ಅಥವಾ ಬಲಿಷ್ಠತೆಯ ಟೈಮ್ನಲ್ಲಿ ಸೂಫಿ ಪಂಥ ಅನ್ನುವಂಥದ್ದು ಭಾರತದಲ್ಲಿ ನಾನಾ ಕಡೆಗೆ ಬಂದು ನೆಲೆಸಿ ಅದು ತನ್ನದೇ ಆದ ತತ್ವಗಳನ್ನು ಬಿತ್ತರಿಸ್ತಾ ಆ ಧರ್ಮವನ್ನು ಶುದ್ಧೀಕರಣ, ಇಸ್ಲಾಂ ಧರ್ಮದ ಶುದ್ಧೀಕರಣ ಜೊತೆಗೆ ಇಸ್ಲಾಂ ಧರ್ಮದ ಜನರಿಗೆ ಒಂದಷ್ಟು ಅದರ ಶಕ್ತಿಯನ್ನು, ಧೈರ್ಯವನ್ನು ತುಂಬುವಂಥ ಹಾಗೂ ಸರಳ ಜೀವನವನ್ನು ನಡೆಸುವಂತಹ ದಾರಿಯನ್ನು ತೋರಿಸಿಕೊಟ್ಟದ್ದು ಸೂಫಿ ಪಂಥ ಅಂತೇಳಿ ಹೇಳ್ಬೋದು. ಈ ಸೂಫಿ ಪಂಥದಲ್ಲಿ ಸೂಫಿ ಸಂತರು ತುಂಬ ಸರಳ ಜೀವಿಗಳು.
ಇವರು ಏಕದೇವತಾ ಆರಾಧನೆಯನ್ನ ವ್ಯಕ್ತಪಡಿಸೋರು. ಜಗತ್ತಿನ ಎಲ್ಲ ಧರ್ಮಗಳು ಏಕದೇವತಾ ಆರಾಧನೆಯನ್ನೇ ಹೇಳ್ಯವು. ಹಾಗೆ ಸೂಫಿ ಪಂಥನೂ ಕೂಡ ಏನು ಹೇಳ್ತು? ಏಕದೇವತ್ವ ಅನ್ನುವಂಥದ್ದು ಹೇಳ್ತು. ಈ ಪಂಥದ ಪ್ರಚಾರಕರೆಲ್ಲರೂ ಕೂಡ ಎಲ್ಲ ಧರ್ಮವನ್ನ ಗೌರವಿಸ್ತಾ ಇದ್ರು. ಜೊತೆಗೆ ತುಂಬ ಸರಳವಾಗಿ ಜನರನ್ನ ತಮ್ಮ ಪಂಥದ ಕಡೆ ಸೆಳೀತಾ ಇದ್ರು. ಯಾಕೆ ಅಂತಂದ್ರೆ ಅತ್ಯಂತ ಸರಳ ತತ್ವ ಆಗಿರೋದ್ರಿಂದ ಜನಸಾಮಾನ್ಯರು ಸಹಿತ ಆ ಧರ್ಮವನ್ನ, ಆ ಪಂಥವನ್ನ ಗೌರವಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನಿತ್ತು ಆ ಪಂಥದಲ್ಲಿ, ಯಾವ ತತ್ವಗಳನ್ನ ಅಳವಡಿಸಿಕೊಂಡಿದ್ರು ಅಂತಂದ್ರೆ, ಫಸ್ಟ್ಗೆ ಏಕೀಶ್ವರತೆ ಅನ್ನುವಂಥದ್ದು ಹೇಳ್ತಾರೆ. ದೇವನೊಬ್ಬ ನಾಮ ಹಲವು. ಹೇಗೆ ದೇವರು ಒಬ್ಬನೇ ಇದ್ದಾನೆ, ಅವನಿಗೆ ನಾನಾ ಹೆಸರುಗಳಿಂದ ನಾವು ಆತನನ್ನು ಏನು ಮಾಡ್ತೀವಿ, ಕರಿತಾ ಹೋಗ್ತೀವಿ. ಆತ ಎಲ್ಲ ಒಂದು ಶಕ್ತಿಗಿಂತಲೂ ಸರ್ವಶ್ರೇಷ್ಠ ಶಕ್ತಿಯನ್ನು ಹೊಂದಿರತಕ್ಕಂಥವ. ಅವನ ಮಕ್ಕಳು ನಾವೆಲ್ಲ. ಈ ಭೂಮಿಯ ಮೇಲೆ ಹುಟ್ಟಿರುವಂಥ ಮಾನವರೆಲ್ಲರೂ ದೇವನ ಮಕ್ಕಳಾಗಿವಿ ಅಂತಕ್ಕಂಥದ್ದು ಹೇಳ್ತು. ಜೊತೆಗೆ ನಾವು ದೇವರನ್ನ ಅವನ ಪ್ರೀತಿಗೆ ಪಾತ್ರರಾಗಬೇಕು ಅಂತಂದ್ರೆ ಬೇರೊಬ್ಬರನ್ನ ಪ್ರೀತಿಸುವ ಮನೋಭಾವನೆ ಇರಬೇಕು. ಅವರನ್ನ ಪ್ರೀತಿಸಿದ್ರೆ ಅಲ್ಲಿ ದೇವರನ್ನ ಕಂಡ ಹಾಗೆ. ಜೊತೆಗೆ ನಾವು ಮಾಡುವ ಕಾಯಕವನ್ನ ತುಂಬ ನಿಷ್ಠೆಯಿಂದ ಮಾಡಬೇಕು, ಬಹಳ ಶ್ರಮದಿಂದ ಮಾಡಬೇಕು. ಅಂದಾಗ ಸಾರ್ಥಕತೆ ಆಗ್ತದೆ ಅನ್ನುವಂಥದ್ದು ವ್ಯಕ್ತಪಡಿಸಿದ್ರು. ಇಷ್ಟೇ, ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಎತಕ್ಕಾಗಿ ಹುಟ್ಟಿವಿ, ಅದರ ಸತ್ಯ ಏನು, ನಾವು ಎಲ್ಲಿ ಹೋಗಿ ಮುಟ್ಟಬೇಕಾಗಿದೆ ಅನ್ನುವಂತಹ ಒಂದು ವಿಚಾರವನ್ನು ಯಾವ ತತ್ವ ಹೇಳ್ತಾ ಇತ್ತು? ಸೂಫಿ ತತ್ವ ಹೇಳ್ತಾ ಇತ್ತು. ಜೊತೆಗೆ ಈ ದೇಶದಲ್ಲಿ ಕೇವಲ ಒಂದೇ ಧರ್ಮ ಇಲ್ಲ, ಏನೇನಿದೆ? ಹಿಂದೂ ಇದೆ, ಮುಸ್ಲಿಂ ಇದೆ, ಕ್ರೈಸ್ತ ಇದೆ, ಪಾರ್ಸಿ ಇದೆ, ಜೈನ ಇದೆ, ಬೌದ್ಧ ಇದೆ, ಎಲ್ಲ ಧರ್ಮಗಳು ಅದಾವು. ಎಲ್ಲ ಧರ್ಮೀಯರು ಕೂಡ ಸಹೋದರರ ಹಾಗೆ ಬಾಳಬೇಕು ಅನ್ನುವಂಥದ್ದು ಈ ತತ್ವ, ಸೂಫಿ ಪಂಥದ ತತ್ವ ಆಗಿದೆ. ಜೊತೆಗೆ ನಮ್ಮ ದೇಶದಲ್ಲಿರ್ತಕ್ಕಂಥ ವರ್ಣ ಪದ್ಧತಿ, ವರ್ಗ ಪದ್ಧತಿ, ಲಿಂಗ ಪದ್ಧತಿ ಇವ್ಯಾವೂ ಕೂಡ ಮನುಷ್ಯನಿಗೆ ಬೇಡ. ಭೂಮಿ ಮೇಲೆ ಎಲ್ಲರೂ ಕೂಡ ನಾವು ಸರ್ವಶ್ರೇಷ್ಠರೇ ಆಗೀವಿ. ನಾವು ಮಾಡುವಂಥ ಕರ್ಮದಿಂದ ಅಥವಾ ನಾವು ಮಾಡುವಂಥ ಕೆಲಸದಿಂದ ಜಾತಿ ಅನ್ನುವಂಥದ್ದು ಮೂಡದ. ಅದು ಬಿಟ್ಟರೆ ದೈವತ್ವವಾಗಿ ನೋಡಿದಾಗ ದೇವರ ಮುಂದೆ ನಾವೆಲ್ಲರೂ ಸರಿ ಸಮಾನರು ಅನ್ನುವಂಥದ್ದು ಯಾವ ತತ್ವ ಹೇಳ್ತದೆ? ಸೂಫಿ ಪಂಥದ ತತ್ವ ಹೇಳ್ತದೆ. ಹೀಗಾಗಿ ಜಾಸ್ತಿ ಕಾಯಕಕ್ಕೆ ಹೆಚ್ಚು ಮಹತ್ವವನ್ನು ಕೊಟ್ಟರು. ಹೇಗೆ ಭಕ್ತಿ ಪಂಥ ಚಳುವಳಿ ಅಂತ ಕರಿತೀವಲ್ಲ, 12ನೇ ಶತಮಾನ ಬಸವಣ್ಣನವರ ಒಂದು ಭಕ್ತಿ ಪಂಥ ಚಳುವಳಿ ಅಂತ ಬರ್ತದಲ್ಲ, ಆ ಚಳುವಳಿಯಲ್ಲಿ ಬಸವಣ್ಣನವರು ಕೊಟ್ಟಿರ್ತಕ್ಕಂತಹ ಅತ್ಯದ್ಭುತವಾದಂತಹ ಒಂದು ಮಹತ್ವದ ಕಾರ್ಯ ಅಂದರೆ ಕಾಯಕ. ಹಾಗೆ ಆ ಕಾಯಕ ಯಾವ ರೀತಿ ಬಸವಣ್ಣ ಹೇಳಿದ್ನಲ್ಲ, ಅದೇ ನಂಬಿಕೆ ಎದರಲ್ಲಿ ಕಾಣಿಸ್ತದ? ಸೂಫಿ ಪಂಥದಲ್ಲಿ ಕಾಣಿಸ್ತದ. ಇವೆಲ್ಲ ತತ್ವಗಳನ್ನು ಹೊಂದಿರತಕ್ಕಂಥದ್ದು ಯಾವುದು? ಸೂಫಿ ಪಂಥ ಅಂಥೇಳಿ ಹೇಳ್ಬೋದು. ಹಾಗಾಗಿ ಭಾರತದಲ್ಲಿ ಮೊದಲು ಸೂಫಿ ಪಂಥವನ್ನು ಪ್ರಚಾರ ಮಾಡಿದವರಲ್ಲಿ ಆಲ್ ಉಜೀರ್ ಅಂತ ಬರ್ತಾರೆ. ಆ ನಂತರ ಸೌಹಾರ್ದಿ ಸಿಲ್ಸಿಹಾಲ್ ಪಂಥ ಅಂತ ಬರ್ತದೆ, ಚಿಸ್ತಿ ಸಿಲ್ಸಿಲಾಹಿ ಪಂಥ ಅಂತ ಬರ್ತದೆ. ಹೀಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಏನು ಮಾಡ್ತಾ ಬಂದರು, ಅದನ್ನು ವಾರಸುದಾರರಾಗಿ ಉತ್ತರಾಧಿಕಾರಿಗಳಾಗಿ ಆ ಪಂಥವನ್ನು ಪ್ರಚಾರ ಮಾಡ್ತಾ ಮಾಡ್ತಾ ಭಾರತದ ತುಂಬೆಲ್ಲ ಆ ಧರ್ಮದ, ಆ ಪಂಥದ ಒಂದು ಶ್ರೇಷ್ಠತೆಯನ್ನು ಎತ್ತಿ ಹಿಡಿದ್ರು. ಜೊತೆಗೆ ಇದರಲ್ಲಿ ಇಬ್ಬರು ಇಂಪಾರ್ಟೆಂಟ್ ಬರ್ತಾರೆ. ಒಂದು ಶೇಖ್ ಮೊಯಿನುದ್ದೀನ್ ಚಿಸ್ತಿ, ಎರಡು ಶೇಖ್ ನಿಜಾಮುದ್ದೀನ್ ಔಲಿಯಾ ಅನ್ನುವಂಥ. ಇವರಿಬ್ಬರು ಕೂಡ ಈ ಪಂಥವನ್ನು ಪ್ರಚಾರ ಮಾಡುವಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ನಿಷ್ಠತೆಯನ್ನು ಹೊಂದಿರತಕ್ಕಂಥವ್ರು. ಹಾಗಾಗಿ ಭಾರತದಲ್ಲಿ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿನೂ ಕೂಡ ಅದು ಪ್ರಚಾರ ಆಗ್ಯದ. ಸುಮಾರು ಜನ ಈ ಪಂಥವನ್ನು ಪ್ರಚಾರ ಮಾಡಿದರು. ಅದರಲ್ಲಿ ಇಂಪಾರ್ಟೆಂಟ್ ಮಾತ್ರ ಹೇಳ್ತೀನಿ. ಅದರೊಳಗೆ ಚಿಸ್ತಿ, ಸುಹಾವರ್ದಿ, ಮುಸ್ತಾರಿ, ನಕ್ಷಾಬಂದಿ, ಕಲಂದರಿಯ, ಪತ್ತಾರಿಯ, ಇಷ್ಟು ಶತ್ತಾರಿಯ ಅನ್ನುವಂಥ ಇಷ್ಟು ಪಂಥಗಳ ಮೂಲಕ ಸುಮಾರು ಜನ ಅದರಲ್ಲಿ ಒಂದೊಂದು ಪಂಥಕ್ಕೂ ಒಬ್ಬೊಬ್ಬರು ಮುಖ್ಯ ವ್ಯಕ್ತಿಗಳಾಗಿ ಅದನ್ನು ಪ್ರಚಾರ ಮಾಡಿರುವಂಥದ್ದು ಕಾಣಿಸ್ತದೆ. ಹೀಗಾಗಿ ಟೋಟಲ್ ಆಗಿ ನಾವು ಸೂಫಿ ಪಂಥ ಅಂತ ತೆಗೆದುಕೊಂಡಾಗ ಇಬ್ಬರನ್ನ ಬಹಳ ಈ ಪಂಥದ ಶ್ರಮಿಕರು ಅಂತ ಕರಿಬಹುದು. ಶೇಖ್ ಮೊಯಿನುದ್ದೀನ್ ಚಿಸ್ತಿ, ಶೇಖ್ ನಿಜಾಮುದ್ದೀನ್ ಔಲಿಯಾ ಅನ್ನುವಂಥದ್ದು ಇವರಿಬ್ಬರು ಕೂಡ ಇಂಪಾರ್ಟೆಂಟ್ ಆಗ್ತಾರೆ. ಅವರಲ್ಲಿ ಏನಂತಂದರೆ ಶೇಖ್ ಮೊಯಿನುದ್ದೀನ್ ಚಿಸ್ತಿ 1141ರಿಂದ 1236ರವರೆಗೆ ಈತ ಏನು ಮಾಡ್ದ, ಚಿಸ್ತಿ ಪಂಥವನ್ನು ಪರಿಚಯಿಸಿ ಸೂಫಿ ಪಂಥವನ್ನು ಪ್ರಚಾರ ಮಾಡ್ದ. ಹೀಗಾಗಿ ಇಲ್ಲಿ ಭಾರತದಲ್ಲಿ ಮೊತ್ತ ಮೊದಲ ಬಾರಿಗೆ ಈ ಶೇಖ್ ಮೊಯಿನುದ್ದೀನ್ ಚಿಸ್ತಿ ತುಂಬ ಪ್ರಚಾರದ ಕಾರ್ಯವನ್ನು ಕೈಗೊಂಡಾನ. ಹಾಗಾಗಿನೇ ಏನಾದರೂ ಸೂಫಿ ಪಂಥ ಅಂತಕ್ಕಂಥದ್ದು ಎದ್ದು ಕಾಣಿಸ್ತಾ ಇದ್ದರೆ ಅದು ಯಾರ ಮೂಲಕ? ಶೇಖ್ ಮೊಯಿನುದ್ದೀನ್ ಚಿಸ್ತಿಯ ಮೂಲಕ ಅಂಥೇಳಿ ಕರೀತಾರೆ. ಅದರಲ್ಲಿ ನೋಡ್ರಿ, ಆತ ಏನು ಮಾಡ್ದ ಅಂತಂದ್ರೆ, ಆ್ಯಕ್ಚುಲಿ ಆತ ಶೇಖ್ ಮೊಯಿನುದ್ದೀನ್ ಚಿಸ್ತಿ ಪೂರ್ವ ಪರ್ಷಿಯಾದ ಸಚಿಸ್ತಾನ್ ಅಂತ ಬರ್ತದೆ, ಆ ಗ್ರಾಮದಲ್ಲಿ ಜನಿಸ್ತವ. ಪರ್ಷಿಯಾದ ಪ್ರಸಿದ್ಧ ವಿದ್ಯಾಕೇಂದ್ರದಲ್ಲಿ ಶಿಕ್ಷಣ ಪಡಿತಾನೆ. 1192ಕ್ಕೆ ಭಾರತಕ್ಕೆ ಬರ್ತಾನ. ಅದರಲ್ಲಿ ಲಾಹೋರ್, ಅಜ್ಮೀರ್, ದೆಹಲಿಯಲ್ಲಿ ಬಂದು ನೆಲೆಸಿ ಅನೇಕ ಪವಾಡಗಳನ್ನು ಮಾಡಿ ಜನರನ್ನು ಅಟ್ರಾಕ್ಷನ್ ಮಾಡ್ಕೋತಾನೆ. ಅಟ್ರಾಕ್ಷನ್ ಮಾಡಿಕೊಂಡು ಏನು ಹೇಳ್ತಾನೆ ಅಂತಂದರೆ, ಈ ಜೀವಾತ್ಮ ಮತ್ತು ಪರಮಾತ್ಮ ಎರಡೂ ಒಂದೇ ಇದಾವು, ಬೇರೆ ಬೇರೆ ಅಲ್ಲ. ಹಾಗೆ ಭಾರತದಲ್ಲಿ ಹಿಂದೂ ಮುಸ್ಲಿಮರು ಇಬ್ಬರೂ ಒಂದೇ ಇದ್ದಾರೆ, ಇಬ್ಬರೂ ಕೂಡ ಸರಿ ಸಮಾನರಾಗಿದ್ದಾರೆ. ನಮ್ಮಲ್ಲಿ ಸಂಕುಚಿತ ಭಾವನೆ ಅಂತಕ್ಕಂಥದ್ದಿದೆ, ಅದನ್ನು ತೊರೆದಾಗ ಸಹೋದರತೆ ಅನ್ನುವಂಥದ್ದು ಬರ್ತದ. ನೀವೆಲ್ಲರೂ ಏನಿರಬೇಕು ಅಂತಂದ್ರೆ ಬಹಳಷ್ಟು ಸಹೋದರ ಭಾವನೆಯಿಂದ ಇರಬೇಕು ಅನ್ನುವಂಥದ್ದು ಯಾರು ವ್ಯಕ್ತಪಡಿಸಿದ್ರು? ಶೇಖ್ ಮೊಯಿನುದ್ದೀನ್ ಚಿಸ್ತಿ ಅನ್ನುವಂಥವ್ರು. ಇನ್ನು ಎರಡನೇದಾಗಿ ಬರ್ತಕ್ಕಂಥದ್ದು ನಿಜಾಮುದ್ದೀನ್ ಔಲಿಯಾ ಅಂತಕ್ಕಂಥವ್ರು. ಇವರು 1236ರಿಂದ 1325ರವರೆಗೆ ಭಾರತದಲ್ಲಿ ಇರ್ತಕ್ಕಂಥವ್ರು. ಇವರು ಚಿಸ್ತಿ ಪಂಥವನ್ನು ಜನಪ್ರಿಯಗೊಳಿಸಿರ್ತಕ್ಕಂಥವ್ರು. 1236ರಲ್ಲಿ ಬದೌನಿನಲ್ಲಿ ಇವರು ಜನನ ಆಗ್ತದೆ. ಇವರು ದೆಹಲಿ ಮತ್ತು ಗಿಯಾಸ್ಪುರಗಳಲ್ಲಿ ಏನು ಮಾಡ್ತಾರೆ, ಅವರು ಬಂದು ನೆಲೆಸ್ತಾರೆ. ಹೀಗೆ ನೆಲೆಸಿರ್ತಕ್ಕಂಥ ಈ ವ್ಯಕ್ತಿ ಭಾರತದ ಅನೇಕ ಅನುಯಾಯಿಗಳನ್ನು ಹೊಂದುತ್ತಾರೆ. ಯಾಕೆ ಅಂದರೆ ತುಂಬ ಅದ್ಭುತವಾದ ಪವಾಡಗಳನ್ನು ಮಾಡ್ತಾ ಹೋದಾಗ ಅನುಯಾಯಿಗಳು ಆಟೋಮೆಟಿಕ್ಕಾಗಿ ತಾವಾಗೇ ಬಂದು ಅವರನ್ನು ಅನುಸರಿಸ್ತಾ ಹೋಗ್ತಾರೆ. ಜೊತೆಗೆ ಹಿಂದೂ ಮುಸ್ಲಿಂ ಅನ್ನುವಂಥ ಭೇದ ಭಾವ ಭಾರತದಲ್ಲಿತ್ತಲ್ಲ, ಅವೆರಡೂ ಒಂದೇ, ಸಹೋದರರಿದ್ದ ಹಾಗೆ ಅನ್ನುವಂಥ ಭಾವೈಕ್ಯತೆಯನ್ನು ವ್ಯಕ್ತಪಡಿಸಿದವರು ಈ ನಿಜಾಮುದ್ದೀನ್ ಔಲಿಯಾ ಅಂತಕ್ಕಂಥವ್ರು. ಈಗ ದೆಹಲಿ ತುಂಬೆಲ್ಲ ಅಡ್ಡಾಡಿ ಅವರು ಸಾಕಷ್ಟು ತಮ್ಮದೇ ಆದಂಥ ತತ್ವವನ್ನು ಅಳವಡಿಸುವ ಮೂಲಕ ಅಲ್ಲಿ ನಮಗೇನು ಮಾಡಿದರು, ಈ ತತ್ವವನ್ನು ಬಹುತೇಕ ಭಾರತದಲ್ಲಿ ಒಂದಷ್ಟು ದಿನಗಳವರೆಗಾದರೂ ಸಹಿತ ಜನಸಾಮಾನ್ಯರಲ್ಲಿ, ಅಂದರೆ ಹಿಂದೂ ಮುಸ್ಲಿಂ ಅನ್ನುವಂತಹ ಸಂಬಂಧಗಳಲ್ಲಿ ಒಳ್ಳೆಯ ಅಭಿಮಾನದ ಸಂಬಂಧವನ್ನು ಹುಟ್ಟು ಹಾಕಿದವರು ಯಾರು? ಈ ಶೇಖ್ ನಿಜಾಮುದ್ದೀನ್ ಔಲಿಯಾ ಅಂತಕ್ಕಂಥವ್ರು. ಈಗ ಭಾರತದಲ್ಲಿ ಸೂಫಿ ಪಂಥ ಅನ್ನುವಂಥದ್ದು ಬಹುತೇಕ ಆ ದಿನಮಾನಗಳಲ್ಲಿ ಜನರನ್ನು ಪ್ರೀತಿಸುವ ಮನಸ್ಥಿತಿಯನ್ನು ತಂದು ನಿಂದಿರ್ತಂಥದ್ದು. ಈ ರೀತಿ ಸೂಫಿ ಪಂಥ ಬರ್ತದೆ. ಕರ್ನಾಟಕದಲ್ಲಿನೂ ಕೂಡ ಏನಾಗಿದೆ, ಇದು ಪ್ರಚಾರ ಹೊಂದ್ಯದ. ಬಟ್ ಇದು ಬಂದ ಮೇಲೆ ಈ ಪ್ರಚಾರ ಬಂದಮೇಲೆ ಆದಮೇಲೆ ಏನಾಯಿತು? ಭಾರತದಲ್ಲಿ ಯಾವ ರೀತಿಯಾದಂತಹ ಒಂದು ಪರಿಣಾಮ ಆಯಿತು ಅಂತಂದ್ರೆ, ಮುಖ್ಯವಾಗಿ ಹಿಂದೂ ಮತ್ತು ಮುಸ್ಲಿಂ ಭ್ರಾತೃತ್ವ ಅನ್ನುವಂಥದ್ದು ಬೆಳೀತು. ಅಂದ್ರೆ ಸಹೋದರರು ನಾವು ಅನ್ನುವಂಥ ಭಾವನೆ ಬೆಳೀತು. ಒಂದಿಷ್ಟು ಹಿಂದೂ ಮುಸ್ಲಿಮರು ಹತ್ತತ್ರಕ್ಕೆ ಬಂದು ತಮ್ಮ ದ್ವೇಷ ಭಾವನೆಯನ್ನು ಬಿಟ್ಟು ಎಲ್ಲರೂ ಒಂದಾಗ್ಲಿಕ್ಕೆ. ಜೊತೆಗೆ ಸೂಫಿ ತತ್ವಗಳನ್ನು ಸ್ವತಃ ಮುಸ್ಲಿಂ ರಾಜರ ಮೇಲೆ ಅಲ್ಲ, ಹಿಂದೂ ರಾಜರ ಮೇಲೂ ಕೂಡ ಪ್ರಭಾವ ಬೀರ್ತು. ಬಹುತೇಕ ಶುದ್ಧೀಕರಣ ಅಂತಕ್ಕಂಥದ್ದು ಅಲ್ಲಿ ನಡೀತು ಅನ್ನುವಂಥದ್ದು ಗೊತ್ತಾಗ್ತದೆ. ಇದಿಷ್ಟು ಸೂಫಿ ಪಂಥದ ವಿಚಾರಗಳು ಅಂತಕ್ಕಂಥದ್ದು ನಾನು ನಿಮ್ಗೆ ವ್ಯಕ್ತಪಡಿಸಿದೆ.